ಯಾ.
ಹಾ, ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ.
ಏನಿಲ್ಲ ಸರ್, ಅದು 2013 ಸೆಪ್ಟೆಂಬರ್ 7ನೇ ತಾರೀಕು.
2013 ಸರ್?
2013 ಸೆಪ್ಟೆಂಬರ್ 7.
ಹ್ಞೂ ಸರ್, ಹ್ಞೂ ಸರ್.
ನಾನು ಮತ್ತೆ ನನ್ನ ನನ್ನ ಗರ್ಲ್ ಫ್ರೆಂಡ್ ಸರ್.
ಹ್ಞೂ ಸರ್.
ಆಕ್ಚುಲಿ ನಾನು ಇನ್ನೂ ಮದುವೆ ಆಗಿರ್ಲಿಲ್ಲ.
ಹ್ಞೂ ಸರ್. ಹ್ಞೂ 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 ಹ್ಞೂ.
ಹೋಗ್ಬೇಕು, ಅವಳಿಗೆ ಧರ್ಮಸ್ಥಳ ಅಂದ್ರೆ ಬಹಳ ಒಂದು ಗೊತ್ತಲ್ಲ ನಿಮ್ಗೆ, ಬಹಳ ಇಷ್ಟ.
ಹ್ಞೂ ಸರ್, ಹ್ಞೂ ಸರ್. ಹೌದು ಹೌದು ಹೌದು.
ಸೊ ನಾನು ಮತ್ತೆ ಅದು ಯಮಹ.
ಸರ್, ಇದನ್ನ ಕಾಲ್ ರೆಕಾರ್ಡ್ ಅದು ಸರ್, ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ?
ಮಾಡಿ ಮಾಡಿ ಸರ್, ಏನ್ ನಾವೇನ್ ಸುಳ್ಳು ಹೇಳ್ತಾ ಇದೀವಾ?
ಹ್ಞೂ.
ಅದ್ರಲ್ಲೇನಿದೆ.
ಹ್ಞೂ ಸರ್.
2013 ಸೆಪ್ಟೆಂಬರ್ 7 ನಾನು ಮತ್ತೆ ನನ್ನ ಗೆಳತಿ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ವಿ ಸರ್, ಬೇಡ ಅಂತ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಅದು ನನ್ನ ಹತ್ರ ಯಮಹ ಗ್ಲಾಡಿಯೇಟರ್ ಇತ್ತು.
ಹ್ಞೂ ಸರ್. ಹ್ಞೂ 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 ಹ್ಞೂ.
ಯಮಹ ಗ್ಲಾಡಿಯೇಟರ್ 5 ಗೇರ್ದು. ಆ ಗಾಡೀಲಿ ಬೇಡ ಅಷ್ಟು ದೂರ ಯಾಕೆ, ಎಲ್ಲಾ ದೇವಸ್ಥಾನ ಒಂದೇ ಅಂತ ನಾನು ಈ ಧರ್ಮಸ್ಥಳನೂ ಒಂದೇ, ಇಲ್ಲಿ ಪಕ್ಕದಲ್ಲಿರೋ ಶಿವನ ದೇವಸ್ಥಾನನೂ ಒಂದೇ, ನಮ್ಗೇನ್ ಅದು ಡಿಫ್ರೆನ್ಸ್ ಇಲ್ಲ, ಇವತ್ತು ಇಲ್ಲ ಅವತ್ತು ಇರ್ಲಿಲ್ಲ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ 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 ಸರ್.
ಅಂದ್ರೆ ನಮ್ಮ ಹುಡುಗಿಗೆ ಬಹಳ ಒಂದು ಇದು ಏನೋ ಹೋಗ್ಬೇಕು ಅಂತ ನೋಡಿ, ಅಷ್ಟು ಪ್ರೀತಿ, ಒಂದು ಒಂದು ಏನೋ ಒಂದು ಅದ್ರ ಮೇಲೆ ಇರ್ತಕ್ಕಂಥ ಭಾವನೆ ಇರ್ಲಿ ಅಂದ್ಬಿಟ್ಟು ಏನ್ ಬೇಜಾರ್ ಮಾಡ್ಬೇಕು ಅಂತ ಕರ್ಕೊಂಡೋದೆ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹೌದು ಸರ್. ಹ್ಞೂ ಸರ್, ಹ್ಞೂ ಸರ್.
ಹೀಗೆ ಇದೇ ರೀತಿ ನೆಲಮಂಗ್ಲ, ಬೆಳ್ಳೂರು ಕ್ರಾಸು, ಹಾಸನ್ ರೋಡು, ಇದ್ರ ಸಕಲೇಶ್ಪುರದ ಮೇಲೆ ಬಂದಿದ್ದು ಸರ್ ನಾವು.
ಹ್ಞೂ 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 ಹ್ಞೂ
ಅವಾಗೆಲ್ಲ ಸ್ವಲ್ಪ ರೋಡು ಅಷ್ಟಕ್ಕಷ್ಟರಲ್ಲೇ ಆದ್ರೂ ಬಂದ್ವಿ, ಮಳೆ ಏನಿರ್ಲಿಲ್ಲ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಬಂದ್ವಿ ಸರ್. ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ ಸರ್, ದರ್ಶನ ಎಲ್ಲ ಆಯ್ತು, ಪ್ರಸಾದ ಎಲ್ಲ ತಗೊಂಡ್ವಿ ಆಯ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಒಂಚೂರು ಹಾಗೆ ಸುತ್ತಾಡೋಣ ಅಲ್ಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಗೆ ನದಿ ಹತ್ರ ಬಂದ್ವಿ ಸರ್.
ಹ್ಞೂ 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 ಹ್ಞೂ
ಇಲ್ಲಿ ನೋಡಿ ಸ್ಟೋರಿ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ನದಿ ಹತ್ರ ಬಂದ್ವಿ, ಸ್ವಲ್ಪ ನಾನ್ ಸ್ವಲ್ಪ ನೇಚರ್ ಕಾಲ್ಗೆ ಹೋಗ್ಬೇಕಾಗಿತ್ತು. ನೇಚರ್ ಕಾಲ್ ಸ್ವಲ್ಪ ಹೋಗ್ಬೇಕಾಯ್ತು.
ಹ್ಞೂ ಸರ್, ಹ್ಞೂ ಹ್ಞೂ
ಸ್ವಲ್ಪ ಅವಳು ಅಲ್ಲೇ ಕೂರ್ಸಿದ್ದೆ, ಗಾಡಿ ಹತ್ರನೇ ಕೂರ್ಸಿದ್ದೆ.
ಹ್ಞೂ
ಸ್ವಲ್ಪ ಏನೋ ಕೊಡ್ಸಿ ಅವಳಿಗೇನೋ ತಿನ್ನೋದಕ್ಕೆ ಕೊಡ್ಸ್ಬಿಟ್ಟು ನಾನು ಸ್ವಲ್ಪ ಹಾಗೆ ಒಂಚೂರು ಹಾಗೆ ಒಂದು ವಾಕ್ ಹೋದೆ.
ಹ್ಞೂ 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 ಹ್ಞೂ
ನಾನು ಸ್ವಲ್ಪ ಸ್ಮೋಕ್ ಮಾಡ್ತೀನಿ, ಸ್ಮೋಕ್ ಮಾಡೋಣ ಅಂತ ಸ್ವಲ್ಪ ಅಲ್ಲಿ, ಯಾಕೆಂದ್ರೆ ಅಲ್ಲಿ ಅಲ್ಲಿ ಇಲ್ಲಿ ಸ್ಮೋಕ್ ಮಾಡಂಗಿಲ್ವಲ್ಲ, ಸ್ವಲ್ಪ ಗೊತ್ತಿಲ್ದಿರೋ ಜಾಗದಲ್ಲಿ ಹೋಗಿ ಸ್ಮೋಕ್ ಮಾಡೋಣ ಅಂತ ನಾನು ಒಬ್ಬನೇ ಹೊಟ್ಟೋದೆ ಸರ್.
ಹ್ಞೂ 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 ಸರ್, ಹ್ಞೂ. ಹೌದು ಸರ್, ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಸರ್ ಆಟೋದಲ್ಲಿ ಒಬ್ಬ ಬರ್ತಾನೆ,
ಹ್ಞೂ ಹ್ಞೂ
ಒಬ್ಬ ಕಿಡಿಗೇಡಿ ಬರ್ತಾನೆ.
ಹ್ಞೂ ಸರ್.
ಅಂದ್ರೆ ನಾನಿನ್ನೂ ಹೊರಟ್ಬಿಟ್ಟಿದ್ದೀನಿ, ಅವಳಿಗೆ ಗೊತ್ತು ಒಂದ್ 5-10 ನಿಮಿಷ ನಾನು ಬರಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವಳಿಗೆ ಗೊತ್ತು, ಅವಳು ಯಾವಾಗ್ಲೂ ಬೈತಾ ಇದ್ಲು, ಏನಕ್ಕೆ ಸಿಗರೇಟ್ ಸೇತ್ಯಾ ಸೇತ್ಯಾ ಅಂತ ಯಾವಾಗ್ಲೂ ಬೈಯೋಳು.
ಹ್ಞೂ ಹ್ಞೂ
ಸೊ ಅವಳ ಮುಂದೆ ಸೇದ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ದೂರ ಹೋದೆ.
ಹ್ಞೂ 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 ಹ್ಞೂ
ನನಗ್ ಗೊತ್ತಿಲ್ಲ ಅವಳು ಕೂತಿರೋದ್ ಕಾಣಿಸ್ತಾ ಇಲ್ಲ. ಸರಿ ಅಂತ ಅಂದ್ಬಿಟ್ಟು ಇನ್ನೇನ್ ದರ್ಶನ ಎಲ್ಲ ಆಗಿಲ್ಲ, ಇನ್ನೇನ್ ಓಡೋದೆ ತಾನೆ, ನಾವು ರೂಮ್ ಗೀಮ್ ಎಲ್ಲ ಮಾಡಕ್ಕೆ ಇಲ್ಲ, ಯಾಕೆಂದ್ರೆ ಅವ್ರ ತಂದೆ ತಾಯಿಗೆ ಅದು ಇಷ್ಟ ಇಲ್ಲ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಡೈರೆಕ್ಟ್ ಎಷ್ಟೇ ರಾತ್ರಿ ಆದ್ರೂ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಇನ್ನೇನ್ ರೆಡಿ ಇದ್ವಿ, ಒಂದ್ 10 ನಿಮಿಷ ಕೂತ್ಕೊಂಡು ಹೋಗೋಣ ಅಂತ ಅಷ್ಟೇ ಅಲ್ಲಿಗೆ ಕೂರ್ಸಿದ್ದು.
ಹ್ಞೂ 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 ಸರ್. ಹ್ಞೂ ಹ್ಞೂ ಸರ್.
ನಾನು ಸ್ಮೋಕ್ ಮಾಡ್ತಾ ಇದ್ದೀನಿ ಸರ್. ಆ ಸ್ಮೋಕ್ ಮಾಡೋ ಸಮಯದಲ್ಲಿ ಒಬ್ಬ ಆಟೋ ಅದೇನೋ ಗೊತ್ತಿಲ್ಲ ಸರ್ ನನಗೆ, ಒಂಥರ ಗಡ್ಡ ಗಿಡ್ಡ ಎಲ್ಲ ಬಿಟ್ಕೊಂಡಿದ್ದ, ಬರ್ಗೆಟ್ ಅವ್ನ್ ತುಂಬಾ ಬರ್ಗೆಟ್ ಇರ್ತಾರೆ ನೋಡಿ, ಈ ಈ ಹೆಣ್ಣಿನ ಬಗ್ಗೆ ತಾಯಿ ತಂಗಿ ಜೊತೆಲಿ ಬೆಳ್ದಿಲ್ಲ ಅಂತಂದ್ರೆ ಈ ಒಂದು ಬಹಳ ದರಿದ್ರವಾಗಿ ಜೀವನ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳಿರ್ತಾರೆ ನೋಡಿ, ಬರ್ಗೇಟವರು.
ಹ್ಞೂ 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 ಹೌದು ಹೌದು ಹೌದೌದು ಹ್ಞೂ ಸರ್, ಹ್ಞೂ ಸರ್.
ಆ ತರ ಒಬ್ಬ ವ್ಯಕ್ತಿ ಬಂದ, ನಮ್ಮ ಹುಡುಗಿ ಹತ್ರ ಬಂದಿದ್ದಾನೆ.
ಹ್ಞೂ ಸರ್.
ಅವಳು ಸ್ವಲ್ಪ ಸರ್, ನಾನು ನಮ್ಮ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಹೇಳ್ಕೊಂತ ಇಲ್ಲ, ಅವಳು ತುಂಬಾ ತುಂಬಾ ಚೆನ್ನಾಗಿದ್ದಾಳೆ, ಅವಳು ಸುರದ್ರೂಪಿ, ಅವಳು.
ಹ್ಞೂ ಸರ್, ಹ್ಞೂ ಸರ್.
ಬಹಳ ಬಹಳ ಒಂದು ಲಕ್ಷಣವಾಗಿರ್ತಕ್ಕಂಥ ಒಂದು ಹುಡುಗಿ ಆ ಸಮಯದಲ್ಲಿ.
ಹ್ಞೂ ಸರ್. ಹ್ಞೂ ಸರ್.
ಏನಾಗಿದೆ, ಒಬ್ಬಳೆ ಕೂತಿದ್ದಾಳೆ ಅಂತ ಅಂದ್ಬಿಟ್ಟು ಅಡ್ವಾಂಟೇಜ್ ತಗೊಂಡ್ ಬಂದಿದ್ದಾನೆ.
ಹ್ಞೂ ಹ್ಞೂ
ನನಗೆ ಗೊತ್ತಿಲ್ಲ, ನಾನು ಸ್ವಲ್ಪ ಅಲ್ಲಿ ಸ್ಮೋಕ್ ಮಾಡ್ತಾ ಅಲ್ಲೇ ನಿಂತ್ಕೊಂಡಿದ್ದೀನಿ, ಆರಾಮಾಗಿ ಸ್ಮೋಕ್ ಮಾಡ್ತಾ ನನ್ನ ಫೋನಲ್ಲಿ ಫೋನ್ ಅವಾಗೇನು ಅಂತ ಕ್ಯಾಮ್ರಾ ಗಿಮ್ರಾ ಏನಿಲ್ಲ, ಮಾಮೂಲಿ ಯಾವ್ದೋ ಒಂದು ನೋಕಿಯಾ ಯೂಸ್ ಮಾಡ್ತಾ ಇದೆ ಸರ್. ಕ್ಯಾಮ್ರಾನು ಅಷ್ಟೊಂದೇನಿಲ್ಲ, VGA camera ಅದು. ಇಲ್ಲಾಂದ್ರೆ ನಾನು ಏನಾದ್ರು ಮಾಡ್ತಾ ಇದ್ದೆ, ಅವ್ನ ಫೋಟೋ ಗಿಟೋ ತಗೊಳ್ತಾ ಇದ್ದೆ.
ಹ್ಞೂ ಹ್ಞೂ
ಏನಾಯ್ತು, ಬಂದಿದ್ದಾನೆ, ಎಲ್ಲಮ್ಮ ಇರೋದ್ ನೀನು, ಏನೋ ದೊಡ್ಡ ಪೊಲೀಸ್ ತರ. ಇವನು ಆಟೋ ಡ್ರೈವರ್, ಅವಳು ಸ್ವಲ್ಪ ವಿದ್ಯಾವಂತೆ, ಅವಳು ಅವಳಿಗೆಲ್ಲ ಚೆನ್ನಾಗ್ ಗೊತ್ತು. ಎಲ್ಲಮ್ಮ ಇರೋದ್ ನೀನು, ಏನೋ ಪೊಲೀಸ್ ತರ ಕೇಳಕ್ ಬಂದಿದ್ದಾನೆ, ಎಲ್ಲಿರೋದ್ ನೀನು, ಯಾಕೆ ಇಲ್ಲಿ ಕೂತಿದ್ಯಾ? ಏ ನಾನು ನಮ್ಮ ಹುಡುಗ ಬಂದಿರೋದು, ನೀನ್ ಕೂತ್ಕೋಬಾರ್ದ, ಕೂತ್ಕೊಳ್ಳೋಕ್ ನಿಮ್ ಪರ್ಮಿಷನ್ ಏನ್ ತಗೋಬೇಕಾ ಅಂತ ಸ್ವಲ್ಪ ಡೈರೆಕ್ಟ್ ಆಗಿದ್ದಾಳೆ ಅವಳು. ಹಿಂಗೆ ಮಾತಾಡ್ತಾ ಇದ್ದಾಳೆ. ನಾನು ಸ್ಮೋಕ್ ಮಾಡಿ ಎಲ್ಲ ಆಯ್ತು ಸರ್, ಇನ್ನೇನು ಪಾಪ ಒಬ್ಳೇ ಇದ್ದಾಳಲ್ಲ ಅಂತ ನಾನು ಬಂದೆ. ಬಂದೆ ಸರ್, ನೋಡಿದ್ರೆ ಆಲ್ಮೋಸ್ಟ್ ಅವಳ ಕೈನ ಹಿಡ್ಕೊಳಕ್ ಹೋಗ್ತಾ ಇದ್ದಾನೆ ಸರ್. ಕೈನ ಹಿಡ್ಕೊಳಕ್ ಹೋಗ್ತಾ ಇದ್ದಾನೆ ನೋಡಿ, ಎಂತ ನನ್ನ ಮಗ. ಈಗ ನಾವು ಒಬ್ರು ಒಂದು ಅಪರಿಚಿತ ಮಹಿಳೆಯ ಒಂದು ಹೆಣ್ಣು ಅಂತಂದ್ರೆ ಯಾವ್ದೋ ಬೇರೆ ಗೊತ್ತಿಲ್ದಿರೋ ಹೆಂಗಸರು ಅಥವಾ ಹುಡುಗಿನ ಏನೇ ಆಗ್ಲಿ, ನಾವು ಸ್ವಲ್ಪ ಬಹಳ ಒಂದ್ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ.
ಹ್ಞೂ ಸರ್.
ಈಗ ಎಲ್ಲಪ್ಪ ಏನ್ ಟಚ್ ಆಗ್ಬಿಟ್ರೆ ಏನಂತ ಅನ್ಕೋತಾರೋ ಅನ್ನೋ ರೀತಿಲಿ ನಾವು ಅವ್ನ್ ಕೈ ಹಿಡ್ಕೊಂಡು ಆಟೋದಲ್ಲಿ ಎಳಿಯಕ್ ಟ್ರೈ ಮಾಡ್ತಾ ಇದ್ದಾನೆ.
ಸರ್, ನೀವು ಒಂದು 5 ನಿಮಿಷ 10 ನಿಮಿಷ ಲೇಟ್ ಆಗಿ ಬಂದಿದ್ರೆ ಹುಡುಗಿ ಗತಿ ಏನಾಗಬೇಕಾಯ್ತು ಸರ್?
ಇಲ್ಲ ಇಲ್ಲ ಇಲ್ಲ, ನನ್ ಫುಲ್ ಕಾನ್ಫಿಡೆನ್ಸ್ ಇದೆ ಅವಳಿಗೂ ಸರ್. ಅವಳು ಸ್ವಲ್ಪ ಏನು ಅಂತಂದ್ರೆ ಸ್ವಲ್ಪ ಕರಾಟೆ ಎಲ್ಲ ಗೊತ್ತವಳಿಗೆ, ಆದ್ರೆ ಏನೋ ಒಂದ್ ಬೇಸಿಕ್ ಕ್ಲಾಸ್ ಕಲ್ತಿದ್ದಾಳೆ ಅಂತ ಏನಿಲ್ಲ, ಏನಾಗಿಲ್ಲ ಕೇಳಿಲ್ಲ, ಅಂತದ್ದೇನಾಗಿಲ್ಲ, ಏನೋ ಆಗ್ಬೋದಾಗಿತ್ತೇನೋ ಬಹುಶಃ, ನನಗ್ ಗೊತ್ತಿಲ್ಲ. ನಾನು ಓಡೋದೆ, ನಾನು ಸ್ವಲ್ಪ 6 ಅಡಿ 1 ಇಂಚ್ ಇದ್ದೀನಿ ಸರ್ ನಾನು. ನಾನೇನು ಸುಮ್ನೆ ಏನು ಎದ್ರುಕೊಂಡು ನಾನೇನೋ ಹಿಂಗ್ ಎಳಿತಾ ಇದ್ದಾನಲ್ಲ ಅಂತ ಅಂದ್ಬಿಟ್ಟು ನಾನೇನು ಎದ್ರುಕೊಂಡು ಬೇರೆ ಕಡೆ ಹೋಗ್ಲಿಲ್ಲ. ಬಂದೆ. ಬಂದಾದ ನಂತರ ಏನಾಯ್ತು, ಯಾಕಪ್ಪ ಏನೋ ರಾಜಾ, ಏನಕ್ಕೋ ಏನ್ ಸಮಾಚಾರ, ಏನಕ್ಕೆ ಕೈ ಹಿಡಿತಾ ಇದೀಯಾ, ಕೈ ಬಿಡು ಅಂತಂದೆ. ಇಲ್ಲ ಇಲ್ಲ ನೀನು ಬರ್ಬೇಕು, ನೀನು ಬಾ ನೀನು ಬಾ ಅಂತ. ನಾನು ಅಲ್ಲಿ ನನ್ ಗಾಡಿ ಅಲ್ಲೇ ಇತ್ತಲ್ಲ, ನೀನು ಬಾ ನೀನು ಬಾ ಅಂತ ಒಂದು ಬಿಟ್ಟೆ ಸರ್ ಕಪಾಳಕ್ಕೆ. ನೀವ್ ನಂಬ್ತಿರೋ ಬಿಡ್ತಿರೋ, ಹೆಂಗ್ ಬಿಟ್ಟೆ ಅಂತಂದ್ರೆ ಮಾತ್ರ ಸರಿಯಾಗಿ ಬಿಟ್ಟೆ. ಗಾಡಿಲಿ ನಾನೊಂದು 2 ಅಡಿದು ಒಂದು ರಾಡ್ ಇಟ್ಕೊಂಡಿರ್ತಾ ಇದ್ದೆ ಯಾವಾಗ್ಲೂ, ಒಬ್ಬೊಬ್ನೇ ಓಡಾಡ್ತಾ ಇದ್ದಿದ್ದು.
ಹ್ಞೂ ಸರ್.
ಏನಾದ್ರೂ ಈ ತರ ತೊಂದರೆಗಳು ಕೊಡ್ತಾ ಬೆಂಗಳೂರಲ್ಲಿ ಇದ್ನಲ್ಲ.
ಹೌದು ಸರ್, ಹೌದು ಹೌದು ಹೌದು.
ಸ್ವಲ್ಪ ನಮ್ದು ಸ್ವಲ್ಪ ಅಂದ್ರೆ ನಾನೇನ್ ಇದನ್ ರೌಡಿ ಅಂತ ಅನ್ಕೊಳಕ್ ಹೋಗ್ಬಿಡಿ.
ಏ ಇಲ್ಲ ಸರ್, ಆಗಲ್ಲ.
ತಮ್ಮ ಸೇಫ್ಟಿ ಸರ್.
ಪ್ರೊಫೆಷನಲ್. <laughs> ಸೊ ನಾನು ಇಟ್ಕೊಂಡು ನನ್ನ ಸೇಫ್ಟಿಗೆ ನಾನು ಇಟ್ಕೊಂತ ಇದ್ದೆ. ಒಂದ್ ಚಿಕ್ಕದಾಗಿ ಒಂದು 2 ಅಡಿ ಚಿಕ್ಕದಾಗಿ ರಾಡ್ ಬರುತ್ತೆ. ಈಗ ನೋಡಿ, ಈಗ ಈ ಸೆಂಟ್ರಿಂಗ್ ಕೆಲಸ ಮಾಡ್ಬೇಕಾದ್ರೆ ಕೆಲವ್ರ ಹತ್ರ ಇಟ್ಕೊಂಡಿರ್ತಾರೆ ರಾಡ್ಗಳು.
ಹೌದೌದೌದು ಸರ್.
ಇಟ್ಕೊಂಡಿದ್ದೆ.
ನಾನಿದು ಯೂಟ್ಯೂಬ್ ಮಾಡ್ದಾಗಿಂದ ನಮಗೆ ಅಲ್ಲಿ ಬೆದರಿಕೆ ಕರೆ ಬರ್ತಾವ, ಸೆಂಟ್ರಿಗೆ ಇಲ್ಲಿ ಬರ್ತಾವ ಅಂತೇಳಿ ನಾವು ಲಾರಿ ಎಲ್ಲ ಹಂಗೆ ಇಟ್ಕೊಂಡಿದ್ವಿ ಸರ್ ನಾವು.
ಸರ್, ನೀವೇನು ಯೋಚನೆ ಮಾಡ್ಬೇಡಿ, ನಾನ್ ನಿಮ್ ಜೊತೆ ಇದ್ದೀನಿ, ನಾನ್ ನಿಮ್ ಜೊತೆ ಇದ್ದೀನಿ.
ಅಲ್ಲಲ್ಲ, ಆಲ್ರೆಡಿ ಇಟ್ಕೊಂಡ್ಬಿಟ್ಟಿನಿ ಸರ್ ನಾನು. ಯಾವಾಗ ನಮಗೆ ಸ್ವಲ್ಪ ಬೆದರಿಕೆ ಕರೆ ಬರ್ಬೋದು ಅಂತ ಹೇಳಿ ಬರ್ಲಿ, ನಾನು ಆಗ್ತಾ ಇದೀನಿ ಸರ್, ಹಂಗೇನಿಲ್ಲ. ಸಾಯನೋ ಇಲ್ಲ ಬದುಕನೋ ಅಷ್ಟೇ, ಹಂಗೇನಿಲ್ಲ ಸರ್. ನಮ್ಗೆ ನ್ಯಾಯ ಸಿಗ್ಬೇಕಷ್ಟೇ.
ಅದು ಆ ಚಿಕ್ಕ ರಾಡ್ ಬಗ್ಗೆನೂ ನಮ್ ಹುಡುಗಿ ಬೈದಿದ್ಲು ನನಗೆ, ಇದೇನ್ ಈ ತರ ಇಟ್ಕೊಂಡು ಓಡಾಡ್ತೀಯಲ್ಲ ಅಂತ, ನಿನ್ ಗೊತ್ತಾಗಲ್ಲ ಸುಮ್ನಿರೋ. ನಾನು ಎಮರ್ಜೆನ್ಸಿಗೆ ಅಲ್ಲಿ ಇಟ್ಕೊಂಡಿದ್ದೆ. ಅಂದ್ರೆ ನೀವ್ ಎಷ್ಟೇ ಫಾಸ್ಟ್ ಆಗಿ ಹೊಡೆದ್ರು ಓಡ್ಸಿದ್ರು ಗಾಡಿ ಅದು ಆ ರಾಡ್ ಬೀಳೋದಿಲ್ಲ, ಸರಿನಾ? ಆ ರೀತಿ ಇಟ್ಕೊಂಡಿದ್ದೆ. ಒಂದು ಬಿಟ್ಟೆ ಕಪಾಳಕ್ಕೆ, ಅವನೊಂಥರ ಹಿಂದಕ್ಕೆ ಹೋದ. ಆಮೇಲೆ ನನ್ ಗಾಡಿಲಿ ಇದ್ದಿದ್ದು ಒಂದು ಚಿಕ್ಕ ರಾಡ್ ತಗೊಂಡು, ಏನ್ ಅನ್ಕೊಂಡಿದ್ಯಪ್ಪ, ಏನ್ ಅನ್ಕೊಂಡಿದ್ಯಾ ನೀನು? ಯಾವ್ದಾವ್ದು ಹುಡುಗಿನ ನೀನ್ ನನ್ ಕೈ ಹಿಡ್ದು ಎಳಿಬೋದಾ ನೀನು? ಒಬ್ಬ ನೀನು ಆಟೋ ಡ್ರೈವರು, ನೀನ್ ಈ ತರ ಎಲ್ಲ ಪೊಲೀಸ್ ತರ ನೀನು ವಿಚಾರಣೆ ಮಾಡ್ತಾ ಇದಿಲ್ಲ ಯಾಕೆ? ಆಮೇಲೆ ಇಲ್ಲ ಏನೇನೋ ಕೇಳ್ತಾನೆ ಕಣೋ, ಏನೇನೋ ಇಲ್ಲದ ಸಲದೆಲ್ಲ ಕೇಳ್ತಾನೆ ಕಣೋ, ಏನೋ ಇಲ್ಲಿ ಕೂತ್ಕೋಬಾರ್ದಂತೆ, ಏನೋ ಮಾಡ್ಬಾರ್ದಂತೆ, ಕೈ ಎಳೆಯಕ್ಕೆ ನೋಡ್ತಾನೆ, ಇಲ್ಲೇ ಇದನ್ ಬಂದ ನಮ್ಮ ಹುಡ್ಗ ಅಂತಂದ್ರು ಕೂಡ ಕೇರ್ ಮಾಡ್ತಾ ಇಲ್ಲ, ಆ ತರ ಹೇಳ್ತಾನೆ ಕಣ, ಈ ತರ ಹೇಳ್ತಾನೆ ಕಣ, ಸುಮ್ನಿರು, ನೀನೇನೋ ಮಾತಾಡಬೇಡ, ನೀನ್ ಅಲ್ಲಿ ಕೂತ್ಕೋ, ಅದೇನ್ ತಿಂತಾ ಇದೆಯಾ ತಿಂತಾ ಇರು ನೀನು, ನಾನು ನಿನ್ನ ಹತ್ರ ಮಾತಾಡ್ತೀನಿ ಅಂತ ಅಂದ್ಬಿಟ್ಟು ಸರಿಯಾಗಿ ತಗೊಂಡು ಕಾಲ್ ಕಾಲ್ಗೆ ಹೊಡೆದೆ ಸರ್ ಅವನಿಗೆ. ಕಾಲ್ ಕಾಲ್ಗೆ ಹೊಡೆದೆ. ಅವನು ನನ್ಗೆ ಕೈಯಲ್ಲಿ ಕತ್ತಿಡಿಯಕ್ ಬಂದ. ಒಂದು ಸರಿಯಾಗಿ ಏನೇನೋ ಫೈಟ್ ಆಯ್ತು ಬಿಡಿ, ಘರ್ಷಣೆ ಆಯ್ತು. ಅವನು ಗೊತ್ತಾಗೋಯ್ತು,
ಬಚಾವಾಗಿ ಬಂದಿದ್ರಿ ನೀವು ಅಲ್ಲಿಂದ.
ಇಲ್ಲ, ಅವನಿಗೆ ಗೊತ್ತಾಗೋಯ್ತು, ಓ ಇವನು ಸ್ವಲ್ಪ ಇವ್ನಿಗೇನು ಮಾಡಕ್ಕಾಗಲ್ಲ ಅಂತ ಅನ್ನೋದು ಗೊತ್ತಾಗೋಯ್ತು ಅವನಿಗೆ. ಗೊತ್ತಾಗೋಯ್ತು. ಒಂದು ನಿಮಿಷ, 5 ನಿಮಿಷ ಇರು, 5 ನಿಮಿಷ ಇರು, ನಿನಗಿದೆ ನಿನಗಿದೆ ಅಂತ ಅಂದ್ಬಿಟ್ಟು ಗಾಡಿ ಆಟೋ ಹತ್ರ ಆಟೋ ಸ್ಟಾರ್ಟ್ ಮಾಡಕ್ ಹೋದ. ನಾನು ಇದೇನಿದು, ಏನಪ್ಪಾ ನಾವೇನಾದ್ರು ತಪ್ಪು ಮಾಡ್ಬಿಟ್ವಾ, ಇದೇ ನಮ್ಗೆ ಯಾಕೆ ಈ ತರ ತೊಂದ್ರೆ ಆಗ್ತಾ ಇದೆ, ನಾವೇನ್ ಇಲ್ಲಿ ಬಂದಿದ್ದೆ ತಪ್ಪಾ ಅಂತ. ನೋಡಿ ಸರ್, ಒಂದು ಮಾತು ನಾನು ಎಲ್ಲಾ ಜನರಿಗೂ ಹೇಳಕ್ ಇಷ್ಟಪಡ್ತೀನಿ, ಅದ್ ಕಂಟಿನ್ಯೂ ಮಾಡ್ತೀನಿ ನಾನು.
ಹ್ಞೂ ಸರ್.
ನೋಡಿ ಸರ್, ಧರ್ಮಸ್ಥಳ ಮತ್ತೆ ನನ್ನ ಮನೆ ಏರಿಯಾ ಪಕ್ಕದಲ್ಲಿರ್ತಕ್ಕಂಥ ಶಿವನ್ ದೇವಸ್ಥಾನ ಎರಡು ಒಂದೇ ಸರ್.
ಹ್ಞೂ ಸರ್. ಹ್ಞೂ ಸರ್. ಎರಡು ಒಂದೇ ಸರ್, ಎರಡು ಒಂದೇ.
ಎರಡು ಒಂದೇ. ಇಲ್ಲಿ ಧರ್ಮಸ್ಥಳ ಅಂತ ಅಂದ್ಬಿಟ್ಟು ಏನೋ ಸೀನ್ರಿ ಗೀನ್ರಿ ನೋಡಕ್ ಎಂಜಾಯ್ ಮಾಡಕ್ ಹೋಗ್ಲಿ ಜನ, ಬೇಡ ಅಂತ ಹೇಳ್ತಾ ಇಲ್ಲ.
ಹೌದು ಸರ್, ಹೌದು.
ಬಟ್ ನಾವು ಜಾಸ್ತಿ ವಿಶೇಷ ಏನು ಕೊಡಕ್ ಹೋಗ್ಬಾರ್ದು. ವಿಶೇಷತೆಯಿಂದ ನಾವು ಅದನ್ನ ನೋಡಕ್ಕೆ ನನಗೇನು ಇಷ್ಟ ಇಲ್ಲ ಸರ್. ಅದು ಎರಡು ಒಂದೇನೆ.
ಅದು ಅವರವರ ವೈಯಕ್ತಿಕ ಸರ್, ಅದು ಬೇಕಾದ್ರೆ ಹೆಂಗ್ ಬೇಕಾದ್ರೆ ನೋಡ್ಕೊಂಡ್ ಬನ್ನಿ, ಬಟ್ ಸೇಫ್ ಆಗಿ ಬನ್ನಿ.
ನಾನು ಸಾಧಾರಣವಾಗಿ ಹೇಳ್ತಾ ಇದ್ದೀನಿ, ನಾನು ನಾರ್ಮಲ್ ಆಗಿ ಹೇಳ್ತಾ ಇದ್ದೀನಿ. ಅಲ್ಲೇನ್ ದೊಡ್ಡ ಸ್ಪೆಷಲ್ ಪವರ್ ಏನಿಲ್ಲ ಅಲ್ಲಿ.
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಅರ್ಥ ಆಯ್ತಾ? ನಂಬ್ಕೊಂಡ್ರೆ, ನೀವು ನಂಬಿದ್ರೆ, ಮನಸ್ಸಿಂದ ನಂಬಿದ್ರೆ, ಈ ಕ್ಷಣದಲ್ಲಿ ನೀವು ನಂಬಿದ್ರೆ, ನೀವು ಪಕ್ಕದಲ್ಲಿ ನಿಮ್ ಪಕ್ಕದ ಏರಿಯಾದಲ್ಲಿ ಇರ್ತಕ್ಕಂಥ ಒಂದು ಶಿವನ್ ದೇವಸ್ಥಾನನೇ ಆಗ್ಲಿ, ಅಲ್ಲೂ ಕೂಡ ಅದೇ ಶಕ್ತಿ ಇರ್ತದೆ. ಅದು ನಿಮ್ ಮನಸ್ಸಿಗೆ ಬರ್ಬೇಕದು.
ಹೌದು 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 ಸರ್.
ನಾನು ಎಲ್ಲಾ ಜನರಿಗೂ ಹೇಳೋದು ನೋಡಿ, ಇಷ್ಟೆಲ್ಲ ನಾನು ಮೊನ್ನೆ ಯಾವ್ದೋ ಒಂದು ವಿಡಿಯೋ ನೋಡಿದೆ, ಸುಮಾರು ಸುಮಾರು ಶವಗಳು ಅಲ್ಲೆಲ್ಲ ಇದಾಗಿದೆ ಅದಾಗಿದೆ ಅಂತಕ್ಕಂಥದ್ದು ಗೊತ್ತಾಯ್ತು.
ಹ್ಞೂ ಸರ್.
ಅದು ನನ್ಗೆ ಗೊತ್ತಿಲ್ಲ ಸರ್, ಅದು ನನಗೆ ಅದೇ ನ್ಯಾಯ ಸಿಗಬೇಕು. ಆ ಹುಡುಗಿ ಯಾರೋ ಒಂದು ಹುಡುಗಿ ಏನೋ ಆಗಿದೆ ಅಂತಕ್ಕಂಥದ್ದು ಗೊತ್ತಾಯ್ತು ಪಾಪ.
ಹ್ಞೂ ಸರ್.
ಆ ಕಾಲೇಜಿಂದ ಬಂದಾಗ ಏನೋ ಆಯ್ತಂತಲ್ಲ, ಸೌಜನ್ಯನ ಸರ್ ಹುಡುಗಿ ಹೆಸರು?
ಸೌಜನ್ಯ ಸೌಜನ್ಯ ಸರ್.
ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಇಲ್ಲ ಅಂತಂದ್ರೆ ಸರ್ ಬಹಳ ಕಷ್ಟ ಇದೆ ಸರ್. ಇಲ್ಲಿ ದರಿದ್ರದ ನನ್ ಮಕ್ಳು ಬಹಳ ಸುಮಾರು ಜನ ಸೇರ್ಕೊಂಡಿದ್ದಾರೆ ಅಲ್ಲಿ. ಕಚಡ ನನ್ ಮಕ್ಳು. ಈ ಒಂದು ಕೆಲವು ಹಳೆ ಫಿಲಮ್ ಅಲ್ಲಿ, ರಾಜ್ಕುಮಾರ್ ಫಿಲಮ್ ಅಲ್ಲಿ ಈ ವಜ್ರಮಣಿ ಇರ್ತಾ ಇದ್ನಲ್ಲ ಸರ್, ವಜ್ರಮಣಿ.
ಅದು ಏನು ಬರೀ ಆಕ್ಟಿಂಗ್.
ಅದೇ ಆಕ್ಟಿಂಗ್ ಅಲ್ಲಲ್ಲ, ನಾನು ಒಂದು ಎಕ್ಸಾಂಪಲ್ ಕೊಡ್ತಾ, ಈ ವಜ್ರಮಣಿ ಕೆಲವು ಹೆಣ್ಮಕ್ಳನ್ನ ರೇಪ್ ಮಾಡ್ತಾ ಇದ್ದ ನೋಡಿ, ಹೆದರ್ಸೋದು ಬದ್ರಿಸೋದು, ಆಮೇಲೆ ಈ ಆ ಊರ್ನೇ ಒಂದು ಕೈವಶವಾಗಿ ಇಟ್ಕೊಂಡಿರ್ತಕ್ಕಂಥದ್ದು ಕೆಲವು ಸೀನ್ಗಳೆಲ್ಲ ಆ ರೀತಿ ಯಾರೋ ಒಬ್ರು ಮಾಡ್ತಾ ಇದಾರೆ ಅಲ್ಲಿ.
ಹ್ಞೂ ಸರ್, ಹ್ಞೂ ಸರ್. ಹೌದು ಸರ್, ಮಾಡ್ತಾ ಇದಾರೆ.
ಖಂಡಿತ ಮಾಡ್ತಾ ಇದ್ದಾರೆ. ನಾನ್ ನೋಡಿ ಸರ್, ಆಮೇಲೆ ನಮ್ಮ ಹುಡುಗಿ ಏನ ಕಂಟಿನ್ಯೂ ಮಾಡ್ತೀನಿ ಸ್ಟೋರಿನ.
ಹ್ಞೂ ಸರ್.
ಆಮೇಲೆ ನಮ್ಮ ಹುಡುಗಿ ಏನ್ ಹೇಳಿದ್ಲು, ಬಾರೋ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಲು. ಇರೇ ಇರೇ ನೋಡೋಣ, ಏ ಇಲ್ಲ ಇಲ್ಲ ಅವ್ರು ಯಾರು ಮೂರ್ನಾಲ್ಕು ನಾಲ್ಕೈದು ಜನ ಬಂದ್ಬಿಟ್ರೆ ಏನ್ ಮಾಡ್ತೀನಿ ನಿಂಗೆ ಗೊತ್ತಾಗಲ್ಲ ನಡಿ ಅಂತ ಅನ್ಬಿಟ್ಟು, ನನ್ಗೂ ಸರಿಯಾಗಿ ಹೆಲ್ಮೆಟ್ ಇತ್ತು, ಹೆಲ್ಮೆಟ್ ತಗೊಂಡು ನನ್ಗೆ ಬೆನ್ ಕೊಡದ್ಲು, ನಡಿ ಹೋಗೋಣ ಅಂತ.
ಹ್ಞೂ ಸರ್, ಹ್ಞೂ ಸರ್.
ಇನ್ನೇನು ಅಂತ ಅನ್ಬಿಟ್ಟು ಅವಳ ಮಾತ್ ಮೀರಕ್ ಆಗಲ್ವಲ್ಲ, ನಡಿ ಅಂತ ಅನ್ಬಿಟ್ಟು ಸ್ಟ್ರೈಟ್ ಬಂದ್ವಿ ಸರ್. ಅದೇ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆಯಲ್ಲ,
ಹ್ಞೂ ಸರ್, ಹ್ಞೂ ಸರ್.
ಹಂಗೆ ಬಂದು ಹಂಗೆ ಸಕಲೇಶ್ಪುರ ಲೆಫ್ಟ್ ಹೋಗುತ್ತೆ ನೋಡಿ, ಸಾರಿ ಇದು ಹಂಗೆ ಸ್ಟ್ರೈಟ್ ಬಂದು ಲೆಫ್ಟ್ ಹೋಗಿ ರೈಟ್ ಹೋದ್ರೆ ಸುಬ್ರಹ್ಮಣ್ಯ ಇದೆಯಲ್ಲ ಅಲ್ಲಿ ಹೋಗ್ಲಿ, ಹಂಗೆ ಸ್ಟ್ರೈಟ್ ಮಂಗಳೂರು ರೋಡು, ಸಾರಿ ಹಾಗೆ ಹಾಗೆ ಬಂದ್ಬಿಟ್ವಿ ಸರ್. ನಾವೇನಲ್ಲಿ ಇರಕ್ ಹೋಗ್ಲಿಲ್ಲ. ನನ್ಗೆ ಬೇಜಾರಾಗ್ತಾ ಇರೋದೇನು ಅಂತಂದ್ರೆ, ನಾನು ಏನು ಸೆರೆ ಮಾಡ್ಕೊಳ್ಳಿಲ್ಲ. ಅಂದ್ರೆ ಆಟೋ ನಂಬರ್ನಾದ್ರೂ ನಾನು ನೋಟ್ ಮಾಡ್ಕೋಬೇಕಾಗಿತ್ತು.
ಇಲ್ಲ ಆ ಟೈಮಲ್ಲಿ ನೀವು ಹಂಗ್ ಬಂದಿದ್ದೆ ಕರೆಕ್ಟ್, ಯಾಕಂದ್ರೆ ಇರೋದು ಒಬ್ಬ ಹೆಣ್ಮಗಳ ನಿಮ್ ಜೊತೆಗೆ ಇದ್ದು, ನೀವು ಒಬ್ಬರೇ ಇದ್ದಿದ್ರೆ ಬೇಕಾ ಫೈಟ್ ಮಾಡ್ಬೋದಾಗಿತ್ತು. ಬಟ್
ಇಲ್ಲ ಸರ್, ನಾನ್ ಬಗ್ಗದ್ರೆ ಅವಳು ಕಾಣಿಸ್ತಾ ಇದ್ಲು, ಬಟ್ ನಾನ್ ಸ್ಮೋಕ್ ಮಾಡೋದು ಅವಳು ಕಾಣಿಸ್ಬಾರ್ದು ಅಂದ್ಬಿಟ್ಟು ನಾನ್ ಸ್ವಲ್ಪ ಮರೆಯಾಗಿದೆ ಅಷ್ಟೇ. ವಾಯ್ಸ್ ಎಲ್ಲ ಕೇಳಿಸ್ತು ನನ್ಗೆ, ಅವಳು ಜೋರಾಗಿ ಮಾತಾಡಕ್ ಶುರು ಆಯ್ತಲ್ಲ, ಬಿಸಾಕ್ಬಿಟ್ಟು ಬಂದ್ಬಿಟ್ಟೆ. ಒಂದ್ ಅರ್ಧ ಸೇತಿದ್ದೆ ಅಷ್ಟೇ, ಅಲ್ಲೇ ಬಿಸಾಕ್ಬಿಟ್ಟು ಬಂದೆ ಸರ್. ಅವಳು ಸ್ವಲ್ಪ ಫೇಸ್ ಮಾಡಿದಾಳೆ, ಯಾವಾಗ ಕೈ ಹಿಡ್ಕೊಂಡ್ಲು, ಕೈ ಹಿಡ್ಕೊಂಡ ಅವನು, ನಾನು ಅವಾಗ ಅಲ್ಲಿ ಬಂದೆ. ಏನಪ್ಪ ರಾಜಾ, ಏನಕ್ಕೋ ಕೈ ಹಿಡ್ಕೊಂತ ಇದೀಯಾ, ಏನಪ್ಪ ಏನಾಗ್ಬೇಕಪ್ಪ ಅವಳು ನಿಂಗೆ, ಏನಾಗ್ಬೇಕಪ್ಪ ನಿನ್ಗೆ ಅವಳು, ಏನಕ್ಕೆ ಹಂಗೆ ಹಿಡ್ಕೊಂತ ಕೈ ಬಿಡು ಅಂತಂದೆ. ಆಮೇಲೆ ಕೂರ್ಸದ್ಮೇಲೆ ಒಂದು ಕಪಾಳ ಕೊಡ್ದೆ ಸರ್, ಸರಿಯಾಗಿ ಕೊಟ್ಟೆ ಮಾತ್ರ, ಕೋಪ ಎಲ್ಲಿತೋ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಇದೆಲ್ಲಾ ಸೀನ್ಗಳು ಇವಾಗೆಲ್ಲ ವಿಡಿಯೋಸ್ ಅದು ಇದು ಸೀನ್ಗಳು ಕೇಳ್ತಾ ಇದ್ದೀನಲ್ಲ, ಏನಾದ್ರು ನನ್ಗೆ ಆ ಒಂದು ಸಮಯದಲ್ಲಿ ಇದೇ ತರ ಇತ್ತು ಅಂತ ನನ್ಗೆ ಏನಾದ್ರು ಆ ಸಮಯದಲ್ಲಿ ಗೊತ್ಬಿಟ್ಟಿದ್ರೆ ಖಂಡಿತ ಅವ್ನಿಗೆ ಅವ್ನಿಗೆ ಏನ್ ಮಾಡ್ತಾ ಇದ್ನೋ ನನ್ಗೆ ಗೊತ್ತಿಲ್ಲ ಸರ್. ನಿಜವಾಗ್ಲೂ ಒಂದ್ ಮ್ಯಾಟ್ರೇ ಅಲ್ಲ ನಮ್ಗೆ ಸರ್, ನಿಜ ಹೇಳ್ತೀನಿ. ಇಂತ ನನ್ ಮಕ್ಳು ಏನಾದ್ರು ನಮ್ ಬೆಂಗಳೂರಲ್ಲಿ ಮೈಸೂರಲ್ಲಿ ನಮ್ ಕಡೆ ಬಂದ್ಬಿಟ್ಟು ಈ ತರ ಏನಾದ್ರು ಒಂದ್ ಚೂರ್ ಆಡ್ಬಿಡ್ಲಿ ಸರ್ ಅವನು,
ಇರಲ್ಲ ಸರ್. ಅಲ್ಲಿ ಸರ್ ದೊಡ್ಡ ಗ್ಯಾಂಗ್ ಇದೆ ಸರ್. ಈಗ ಒಬ್ರು ಬಂದಿದ್ರಲ್ಲ ಆಟದವರು, ಬಟ್ ಇನ್ನ ನೀವು ಒಂದು ಅರ್ಧ ಗಂಟೆ, ಒಂದು 10 ನಿಮಿಷ 15 ನಿಮಿಷ ವೇಟ್ ಮಾಡಿದ್ರೆ ಅವ್ರ ಗ್ಯಾಂಗೇ ಬಂದ್ಬಿಡೋದು ಸರ್ ಅಲ್ಲಿ.
ಹಾ
ನೀವ್ ಇರ್ತಕ್ಕಂಥದ್ದು ಬರೀ ಇಬ್ರೇ, ಅವ್ರ ಹೆಣ್ಮಕ್ಳು ಏನ್ ಮಾಡಕ್ಕಾಗಲ್ಲ. ಅವ್ರು ಒಂದ್ ಮೂರ್ನಾಲ್ಕು ಜನ ಇಟ್ಕೊಂಡ್ಬಿಟ್ಟು ನಿಮ್ಮನ್ನೊಂದ್ ಮೂರ್ನಾಲ್ಕು ಜನ ಇಟ್ಕೊಂಡ್ಬಿಟ್ರೆ ದೊಡ್ಡ ತೊಂದರೆ ಆಗ್ತಿತ್ತು.
ಹಾ ಹಾ ಹಾ.
ಅದೇ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಿಮ್ಮನ್ನ ಒಂಥರ ಬಜಾ ಮಾಡಿ ಅನ್ಕೋಬಿಡಿ ಸರ್ ನೀವು.
ಅಲ್ಲ, ನಿಜ ಇರ್ಬೋದು ಸರ್. ಅಲ್ಲ, ನಾನ್ ಏನ್ ಮಾಡ್ತೀರಾ ಸರ್ ಈಗ? ಅಲ್ಲ, ಹಂಗಂತ ಅನ್ಬಿಟ್ಟು ಅಲ್ಲ, ನಿಜವಾಗ್ಲೂ ನನ್ಗೆ ಅವಾಗ ಏನು ಆ ಸಮಯದಲ್ಲಿ ನಮ್ಗೆ ಸೌಜನ್ಯದ ಬಗ್ಗೆನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಸರ್.
ಹ್ಮ್
ನಮ್ಗೆ ಏನ್ ಗೊತ್ತಾ ಸರ್, ನಾವಾಗ ಸಮಯ ಗೊತ್ತಿದ್ದು ಧರ್ಮಸ್ಥಳಕ್ಕೆ ಬರ್ಬೇಕು, ದರ್ಶನ ಮಾಡ್ಬೇಕು, ಅಲ್ಲೊಂದ್ ಪ್ರಸಾದ ಕೊಡ್ತಾರೆ, ಆ ಪ್ರಸಾದ ತಿನ್ಬೇಕು, ಹೋಗ್ತಾ ಇರ್ಬೇಕು, ಅಷ್ಟೇ ನಮ್ಗೆ ಗೊತ್ತಿದ್ದಿದ್ದು ಅಷ್ಟೇ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಅದ್ರ ಬಗ್ಗೆ ನಮ್ಗೆ ಇದು ಈ ತರ ನಡೀತಾ ಇದೆ.
ಹ್ಮ್
ಎಂಥ ಹಲಾಲ್ ಕೋರ್ ನನ್ ಮಕ್ಳು ಸರ್ ಅಲ್ಲಿ.
ಸರ್ ಹೇಳಲೇಬಾರ್ದು ಸರ್ ಅದ್ರ ಬಗ್ಗೆ.
ಆ ಅಬ್ಬಬ್ಬಬ್ಬಬ್ಬ, ಕಚ್ಚಡ ನನ್ ಮಕ್ಳು.
ಅದ್ರ ಬಗ್ಗೆ.
ಅಯ್ಯಯ್ಯೋ ಸರ್, ನೋಡಿ ಇಲ್ಲಿ ನಮ್ಮ ನಾಗಮಂಗಲದಲ್ಲಿ, ನಮ್ಮ ನಾಗಮಂಗಲ ಅಂತ ಒಂದು ಊರಿದೆ ಇಲ್ಲಿ ಮಂಡ್ಯ ಡಿಸ್ಟಿಕ್ ಅಲ್ಲಿ, ಕೇಳಿದೀರಾ?
ಹ್ಞೂ ಸರ್. ಹ್ಞೂ ಸರ್. ಹಾಂ, ಕೇಳಿ ಸರ್, ಕೇಳಿ ಕೇಳಿ.
ಇಲ್ಲಿ ಕೋಟೆ ಬೆಟ್ಟ ಅಂತ ಒಂದು ದೇವಸ್ಥಾನ ಇದೆ, ಬಹಳ ಚೆನ್ನಾಗಿದೆ ದೇವಸ್ಥಾನ, ಒಂಥರ ಸೀನ್ರಿ ಎಲ್ಲ ಚೆನ್ನಾಗಿದೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅಲ್ಲಿ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ತರ ನಡೆಯುತ್ತೆ, ಎಲ್ಲ ಪ್ರಸಾದ ಎಲ್ಲ ನಡೆಯುತ್ತೆ.
ಹ್ಞೂ
ಬಟ್ ಈ ತರ ಯಾರು ಅಲ್ಲಿ ಆಡಕ್ ಹೋಗಿಲ್ಲ, ಚಿಕ್ಕದಾಗಿದೆ.
ಹ್ಞೂ ಸರ್.
ಇಲ್ಲಿ ಧರ್ಮಸ್ಥಳ ಅಂತ ಹೆಸರೆಲ್ಲ ಇಟ್ಕೊಂಡು ದರಿದ್ರವಾಗಿ ಆಡ್ಕೊಂಡು, ಸರ್ ಏನ್ ಸರ್?
ಹ್ಞೂ. ಧರ್ಮಸ್ಥಳ ಎಂಬ ಊರಿಗೆ ಕಳಂಕ, ಆ ದೇವಸ್ಥಾನಕ್ಕೂ ಕಳಂಕ ತರ್ತಿರೋದು ಅವರು. ನಾವೇನೋ ಪ್ರಸಾರ ಮಾಡಿದ್ರೆ ನೀವು ಧರ್ಮಸ್ಥಳ ದೇವರಿಗೆ ಮತ್ತು ತಿರ್ಗಾ ಅಣ್ಣಪ್ಪ ಸ್ವಾಮಿಗೆ ಪ್ರತಿ ಆ ಊರಿಗೆ ನೀವು ಅಪಪ್ರಚಾರ ಮಾಡ್ತಾ ಇದ್ರೆ ನಮ್ಮ ಮೇಲೆ ಸ್ಟ್ರೈಟ್ ತಂದು ವಿಡಿಯೋ ಕೂಡ ಸಮೇತ ಡಿಲೆಕ್ಟ್ ಮಾಡಿಸ್ತಾ ಇದ್ದಾರೆ ಸರ್. ಆ ಹ್ಮ್
ಇಲ್ಲ ಇಲ್ಲ, ಅದೆಲ್ಲ ನೋಡಿ, ನೀವು ಇದ್ರಲ್ಲಿ ನೀವು ಅರ್ಥ ಮಾಡ್ಕೋಬಹುದು. ಯಾವ ರೀತಿ ಅರ್ಥ ಮಾಡ್ಕೋಬಹುದು ಅಂತಂದ್ರೆ, ಇಲ್ಲಿ ಯಾವುದೋ ಒಂದು ದರಿದ್ರವಾದಂತ ಒಂದು ಕಾಣದ ಒಂದು ಕೈ ಬಹಳ ಆಟ ಆಡ್ತಾ ಇದೆ ಇಲ್ಲಿ ಅನ್ನೋದು ನಮ್ಗೆ ಇಲ್ಲಿ ನಿಜವಾಗ್ಲೂ ಗೊತ್ತಾಗ್ತಾ ಇದೆ ಇಲ್ಲಿ.
ಹ್ಮ್. ಇಲ್ಲ, ಇಡೀ ರಾಜ್ಯಕ್ಕೆ ಗೊತ್ತಾಗ್ತಾ ಇದೆ ಸರ್. ಈಗ ನಮಗೆ ನಿಮಗೆ ಹೆಂಗ್ ಗೊತ್ತಾಗತ್ತೆ ಅಂತ ಇಲ್ಲ, ಹೊಸದೇನಿಲ್ಲ.
ಇಲ್ಲಿ ನಾನು ಸರ್ ಈ ಒಂದು ನಿಮ್ಮ ಮುಖಾಂತರ ನಾನು ಜನರಿಗೆ ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಏನ್ ಇಷ್ಟಪಡ್ತೀನಿ ಅಂದ್ರೆ ಹೇಳಕ್ಕೆ, ನೀವು ದಯವಿಟ್ಟು ಯಾರಾದ್ರೂ ಜೊತೆಲಿ ಬರೋದು ಬಹಳ ಒಳ್ಳೇದು.
ಹ್ಞೂ ಸರ್. ಹ್ಮ್.
ಈಗ ಕೆಲವರು ಈಗ ಬಸ್ಸು ಫ್ರೀ ಇದೆ ಅಲ್ಲ, ಈಗ ಪರಿಸ್ಥಿತಿ ಸ್ವಲ್ಪ ನಿಭಾಯಿಸಿರ್ಬೋದು, ನನಗೆ ಗೊತ್ತಿಲ್ಲ.
ಒಳ್ಳೆ ಸರ್, ಒಳ್ಳೇದು. ಹೌದು ಸರ್, ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ಬಸ್ ಬೇರೆ ಫ್ರೀ ಇದೆ, ಸುಮ್ನೆ ಹತ್ಬಿಡ್ತಾರೆ ಬಸ್ನ, ಬಂದ್ಬಿಡ್ತಾರೆ, ಏನಾದ್ರು ತೊಂದರೆ ಆಗ್ಬೋದು.
ಹೌದು ಹೌದು ಹೌದು.
ಅದೊಂದು ನಾನು ನಿಮ್ ಕಡೆಯಿಂದ ನಾನು ಅವ್ರಿಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ ಸರ್, ಬರ್ಲಿ ಯಾರಾದ್ರೂ ನಂಬಿಕೆ ಇರ್ತಕ್ಕಂಥ ಕೆಲವು ವ್ಯಕ್ತಿ ಜೊತೆ ಬರೋದು ಬಹಳ ಒಳ್ಳೇದು ಅನ್ನೋದು ಅಂತ ನಾನು ಹೇಳಕ್ ಇಷ್ಟ.
ಹ್ಞೂ ಸರ್. ಭಾಳ ಒಳ್ಳೇದು ಸರ್. ಅದು ಅಯ್ಯೋ, ಬೆಂಗಳೂರು ಕೂಡ ನಿನ್ನೆ ಒಬ್ರು ಬೆಂಗಳೂರು ಲೇಡಿ ಫೋನ್ ಮಾಡಿದ್ರು ಸರ್, ಒಬ್ಬ ಅಮ್ಮ, ಅವ್ರಿಗೆ ಒಂದು 30-40 ವರ್ಷ ಇರ್ಬೋದು.
ಓಕೆ.
ಅವ್ರ ಅಮ್ಮನ ಜೊತೆಗೆ ಹೋಗಿದ್ದಾರೆ.
ಹಾ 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 ಹಾ.
ಆ ಅಂದ್ರೆ ಒಂದ್ ದಿನಕ್ಕೆ ಮಾತ್ರ ಅವರು ರೂಮ್ ಬಾಡಿಗೆ ಮಾಡ್ಕೊಂಡಿದ್ದಾರೆ ಅಲ್ಲೇ ಲಾಡ್ಜಲ್ಲಿ, ಧರ್ಮಸ್ಥಳ ಗ್ರಾಮದಲ್ಲಿ.
ಓಕೆ ಓಕೆ.
ಅವ್ರೇನ್ ಮಾಡಿದ್ದಾರೆ, ಒಂದಿನಕ್ಕೆ ಆಗಿಲ್ಲ, ಎಲ್ಲ ಸುತ್ತಾಡ್ಕೊಂಡು ಬರೋತಟಿಗೆ ಲೇಟ್ ಆಗಿದೆ.
ಹಾ ಹಾ ಹಾ.
ನೋಡಿ ನಿಮ್ದು ಚೆಕ್ ಇನ್ ಟೈಮ್ ಆಗ್ಬಿಟ್ಟಿದೆ, ನೀವು ಒಂದಿನಕ್ಕೆ ಮಾತ್ರ.
ಹಾ ಹಾ
ಸರ್ ನಾವು ಪೇ ಮಾಡ್ತೀವಿ, ನಮ್ಗೆ ರೂಮ್ ಬೇಕು, ನಾವು ಇಷ್ಟೊತ್ತೆಲ್ಲ ಹೋಗಕ್ಕಾಗಲ್ಲ. ಏ ನಿಮ್ಗೆ 10:30 11 ಗಂಟೆ ಕೂಡ ಬಸ್ ಇದಾವಮ್ಮ, ಬೆಂಗಳೂರಿಗೆ ಹೋಗ್ಬಿಡಿ ನೀವು, ಇಲ್ಲಿ ಇರಕ್ ಹೋಗ್ಬೇಡಿ, 10:30 11 ಗಂಟೆ ಬಸ್ ಸಿಗ್ತಾವೆ ಹೋಗ್ಬಿಡಿ.
ಹ್ಮ್ ಓಕೆ ಓಕೆ.
ಇಲ್ಲ ಸರ್ ನಮ್ಗೆ ತೊಂದರೆ ಆಗ್ತದೆ, ನಾವು ಹೋಗಕ್ ಆಗೋದಿಲ್ಲ ಅಂತಂದ್ರೆ ಕೂಡ ಅವರು ಸ್ವಲ್ಪ ರ್ಯಾಶ್ ಆಗಿ ಮಾತಾಡೋದು.
ಹಾ ಹಾ.
ಇವ್ರು ಕೂಡ ರ್ಯಾಶ್ ಆಗಿ ನಾವು ಹೋಗೋದೇ ಇಲ್ಲ ರೀ, ನಮ್ಗೆ ರೂಮ್ ಬೇಕೇ ಬೇಕು, ನಾವು ಚೆಕ್ ಇನ್ ಆಗತ್ತ ನೀವ್ ಹೆಂಗ್ ಇದೇ ಮಾಡ್ತೀರಿ ನೀವು ಅಂತ ಗಲಾಟೆ ಮಾಡಿ ಬರೀ ಇಬ್ಬರೇ ಹೋಗಿರೋ ಸರ್.
ಹ್ಮ್ ಹ್ಮ್ ಹ್ಮ್
ಆ ಆಯಮ್ಮ ಒಬ್ಳು ಮತ್ತೆ ಆಯಮ್ಮ ಜೊತೆಗೆ ಅವರಮ್ಮ ಹೋಗಿದ್ದಾಳೆ.
ಹ್ಮ್
ಬರೀ ಇಬ್ರು ಲೇಡಿ ಇರೋ ತಟ್ಟಿಗೆ ಹೊರಗೆ ಹಾಕಿ ರೆಡಿ ಆಗಿದೆ, ಅಂದ್ರೆ ಕೆಚ್ ಆಗ್ಬಿಟ್ಟಿದೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಹೆಂಗ ದೇವರು ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿಯ ಕಡೆಯಿಂದ ಅವ್ರಿಗೆ ಒಳ್ಳೇದಾಗಿದೆ ಸರ್.
ಬಹಳ.
ಅವ್ರಿಗೆ ಸದ್ಯಕ್ಕೆ ಏನು ಆಗಿಲ್ಲ, ಆ ತರ ನಮ್ಗೆ ಏನು ಕೆಟ್ಟದಾಗಿಲ್ಲ ಸರ್.
ಹಾ ಹಾ ಹಾ
ನಾವು ಅದೇ ನಮ್ದೊಂದು ಖುಷಿ, ನಾವು ನೆಕ್ಸ್ಟ್ ಜೀವನದಲ್ಲೇ ಹೋಗಲ್ಲ ಸರ್ ನಾವ್ ಅಂತ ಹೇಳ್ತಾರೆ ಅವರು.
ಹಾ. ಅಯ್ಯೋ ಸರ್, ಅದ್ ಏನು ಅಂತಂದ್ರೆ ನೋಡಿ, ತುಂಬಾ ಸ್ಪೆಷಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ ಇದು ಧರ್ಮಸ್ಥಳ ಅಂತಕ್ಕಂಥದ್ದು.
ಹೌದೌದು.
ಏನ್ ಸರ್, ಒಂದ್ 700 ವರ್ಷದಿಂದ ಇರೋ ಇತಿಹಾಸ ಅಷ್ಟೇ ತಾನೇ ಅದು?
ಹೌದು ಸರ್, ಹೌದೌದು.
ಆ ಬನ್ನಿ, ನಿಮಗ್ ತೋರಿಸ್ತೀನಿ.
ಹೌದು.
5,000 ವರ್ಷದ ಇತಿಹಾಸ ತೋರಿಸ್ತೀನಿ ಬನ್ನಿ. ಜನ ಹೋಗ್ತಾರ ಕೇಳಿ.
ಹೋಗಲ್ಲ ಸಂತದಲ್ಲಿ ಹೋಗಲ್ಲ, ಇಲ್ಲಿಗೆ ಜಾಸ್ತಿ ಹೋಗ್ತಾರೆ.
ಏನ್ ದೊಡ್ಡ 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 ವಿಷಯ ಅಲ್ಲ ಇದು. ಇದು ನೋಡಿ ನೋಡಿ, ಅಲ್ಲಿ ಜಾಗ ತುಂಬಾ ಸೂಟಬಲ್ ಆಗಿದೆ ಜಾಗ ಅದು.
ಹ್ಮ್
ಇಂಥ ಹಲಾಲ್ ಕೋರ್ ನನ್ ಮಕ್ಳು ಮಾಡೋ ಹಲ್ಕಾ ಕೆಲ್ಸಕ್ಕೆ ಕರೆಕ್ಟ್ ಆಗಿದೆ ಸರ್ ಜಾಗ ಅದು.
ಹ್ಮ್ ಹ್ಮ್ ಸರ್, ಹೌದು ಸರ್, ಹೌದು ಹೌದು.
ಕರೆಕ್ಟ್ ಆಗಿದೆ ನೋಡಿ, ಎಲ್ಲ ಅಡವಿ, ಎಲ್ಲ ಕಾಡು, ಸರಿನಾ?
ಹ್ಮ್ ಹ್ಮ್ ಹೌದು ಸರ್, ಹೌದು.
ನೀವು ಆ ಕಡೆ ಮುಗ್ಗುರ್ಸಿದ್ರೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗಲ್ಲ.
ಗೊತ್ತಾಗಲ್ಲ ಸರ್. ಗೊತ್ತಾದ್ರ ಸಮೇತ ನೀವು ಇರಲ್ಲ ಸರ್. ನೀವು ನೋಡಿದ್ರ ಅಂದ್ರೆ ನಿಮ್ಮನ್ನು ಕೂಡ ಮುಗಿಸ್ಬಿಡ್ತಾರೆ ಅವರು.
ಬಹಳ
ನಾವು ನೋಡಿದ್ರೆ ನಮ್ಮನ್ನು ಮುಗಿಸ್ಬಿಡ್ತಾರೆ. ಸಾಕ್ಷಿ ನಾಶ ಫುಲ್ಲು.
ಸರ್, ಈಗ ಈಗ ನೋಡಿ, ಈಗ ಬೆಳವಣಿಗೆ ತುಂಬಾ ಜಾಸ್ತಿ ಆಗಿದೆ. ನಾನು ಏನ್ ಹೇಳ್ತೀನಿ ಅಂತಂದ್ರೆ, ಇನ್ ಮುಂದೆ ಆ ರೀತಿ ಏನು ಆಗ್ಬಾರ್ದು ಸರ್, ಯಾರಿಗೂನು ತೊಂದರೆ ಆಗ್ಬಾರ್ದು, ಎಲ್ಲಾರ್ಗು ಒಳ್ಳೇದಾಗ್ಬೇಕು.
ಹೌದು ಸರ್, ಹೌದು ಹೌದು.
ಯಾಕೆಂತಂದ್ರೆ ಯಾರಪ್ಪಂದು ಸ್ವತ್ತು ತಿಂದಿಲ್ಲ ನಾವು, ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು.
ಅವ್ರವ್ರ ತಂದೆ ತಾಯಿಗೆ ಅವ್ರವ್ರು ಹುಟ್ಟಿರ್ತಾರೆ. ಅವ್ರವ್ರ ತಂದೆ ತಾಯಿಗೆ ಅವ್ರವ್ರ ಮಕ್ಳು ಬಹಳ ಇಂಪಾರ್ಟೆಂಟ್ ಆಗ್ತಾರೆ.
ಹೌದು ಸರ್, ಹೌದು ಹೌದು.
ಇಂಥ ಬರ್ಗೆಟ್ ನನ್ ಮಕ್ಳು, ದರಿದ್ರದ ನನ್ ಮಕ್ಳು, ಇವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು ಅನ್ನೋದು ನನ್ನ ಆಸೆ.
ಹ್ಮ್ ಸರ್.
ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಸರ್, ಅವತ್ತು ನಾವು ಹೋಗ್ತಾ ಇರ್ಲಿಲ್ಲ.
ಹೌದು ಸರ್, ಹೌದು ಹೌದು ಹೌದು. ಹ್ಮ್ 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 ಹ್ಮ್
ನನ್ಗೆ ಸರ್, ನನ್ಗೆ ಧರ್ಮಸ್ಥಳನೂ ಒಂದೇ, ನಮ್ಗೆ ಇಲ್ಲಿ ಇರ್ತಕ್ಕಂಥ ಮಾದೇಶ್ವರ ಬೆಟ್ಟನೂ ಒಂದೇ, ನಮ್ಗೆಲ್ಲ ಒಂದೇ ಸರ್.
ಹ್ಮ್ ಹ್ಮ್ ಸರ್.
ನಮ್ಗೇನು ಅಂದ್ರೆ ಈಗ ಜನ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ವಿಶೇಷವಾಗಿ ನೋಡ್ಬಿಟ್ಟಿದ್ದಾರೆ ಅದನ್ನ.
ಹೌದು ಸರ್, ಹೌದು
ಅದೇನು ಅಂತ ಅದೇನು ಆಯ್ತು ಸರ್. ಈಗ ಆ ವಿಶೇಷವಾಗಿದೆ ಆ ಜಾಗ ಅನ್ನೋದಾದ್ರೆ, ಇಷ್ಟು ಜನ ಸತ್ತಿದ್ದಾರೆ ಅಂತ ಮೊನ್ನೆ ಹೇಳಿದ್ರಲ್ಲ ಯಾರು, ಏನಕ್ಕಾಯ್ತು ಏನಕ್ಕಾಯ್ತು
ಹ್ಞೂ ಸರ್. ಹ್ಞೂ ಸರ್. ಅದು ಅರ್ಥ ಆಗ್ತಿಲ್ಲ ಸರ್ ಜನಗಳಿಗೆ. ನಾವೇನೋ ಮಾತಾಡಿದ್ರೆ ಸಾಕು, ಏ ಏ ದೇವ್ರ ಬೈತಾ ಇದೀರ ದೇವ್ ಸರ್.
ಏನಕ್ಕಾಯ್ತು?
ನಾವ್ ಎಲ್ಲಿ ಸರ್ ದೇವ್ರನ್ನ ಬೈತಾ ಇದೀವಿ? ದೇವ್ರ ಮೇಲೆ ಭಕ್ತಿ ಇರ್ಲಿ, ಮೂಢ ಭಕ್ತಿ ಇರಬಾರ್ದು ಅಂತ ನಮ್ಗೆ ಸರ್ ಅಷ್ಟೇ.
ದೇವ್ರ ದೇವ್ರ ಸರ್, ದೇವ್ರಿಗೆ ನೋಡಿ ಸರ್, ದೇವ್ರು ಬೇರೆ ಡೈಮೆನ್ಷನ್ ಅಲ್ಲಿ ಇದ್ದಾನೆ.
ಹ್ಞೂ ಸರ್.
ನಾವು ಮಾಮೂಲಿ ಮನುಷ್ಯರಷ್ಟೇ ನಾವು, ಗೊತ್ತಾಯ್ತಾ?
ಹೌದು ಸರ್, ಹೌದು ಹೌದು.
ಅವ್ರ ಬಗ್ಗೆ ನಾವೆಲ್ಲ ಮಾತಾಡಕ್ಕಾಗಲ್ಲ, ಅದ್ ಯಾರ ಕೈಲೂ ಕೂಡ ಸಾಧ್ಯ ಇಲ್ಲ ಅದು.
ಹ್ಞೂ ಸರ್.
ಅದೆಲ್ಲ ಬಹಳ ಸಾಧನೆ ಬೇಕು.
ಹ್ಞೂ ಸರ್.
ಸುಮ್ನೆ ಏನು ಅಂತಂದ್ರೆ ಒಂದು ಶಕ್ತಿ ಅಷ್ಟೇ.
ಹೌದು ಸರ್, ಹೌದು ಹೌದು.
ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸರ್, ಒಂದೇ ಒಂದ್ ಮೆಸೇಜ್ ನಿಮ್ ಕಡೆಯಿಂದ, ಅಕಸ್ಮಾತ್ ನೀವೇನಾದ್ರು ಇದನ್ನ ನೀವು ಜನರಿಗೆ ತಲುಪಿಸ್ತೀನಿ ಅನ್ನೋದಾದ್ರೆ, ನಾನು ಒಂದೇ ಒಂದ್ ಮಾತು ಹೇಳ್ತೀನಿ, ಎಲ್ಲಾ ಹೆಣ್ಮಕ್ಳಿಗೂ ಸ್ವಲ್ಪ ಬುದ್ಧಿವಂತರಾಗಿ ಒಬ್ಬೊಬ್ರೇ ಅಂತ ಜಾಗಗಳಿಗೆಲ್ಲ ಒಬ್ಬೊಬ್ರೇ ಹೋಗ್ಬೇಡಿ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹೌದು ಸರ್, ಹೌದು ಹೌದು ಹೌದು. ನಾನು ಅದೇ ಸರ್ ಪ್ರಸಾರ ಮಾಡ್ತಿರೋದು.
ಅದನ್ನ ನಾನು ಹೇಳ್ತೀನಿ.
ಸೇಫ್ಟಿ, ಹೆಣ್ಮಕ್ಳ ಸೇಫ್ಟಿ ಕಾಪಾಡಿ.
ಬಹಳ ದರಿದ್ರದ ಬರ್ಗೆಟ್ ಹಲಾಲ್ಕೋರ್ಗ ಅಲ್ಲಿದ್ದಾರೆ ಸರ್ ಅಲ್ಲಿ.
ಹೌದು ಸರ್, ಹೌದು ಹೌದು.
ಅಂತೂ ನನಗೆ ಬಹಳ ನನ್ ಖಾತ್ರಿ ಆಯ್ತು.
ಹ್ಞೂ ಸರ್.
ಇದು ಏನು ಅಂತಂದ್ರೆ ಸರ್, ಅದೇ ಸರ್, ಇನ್ ಮುಂದೆ ಎಲ್ಲ ಒಳ್ಳೇದಾಗ್ಲಿ. ಆಮೇಲೆ ಏನೋ ಈಗ ಅದೇನು ಸರ್, ಅದು ಖಂಡಿತ ಅದು ವರ್ಕೌಟ್ ಆಗುತ್ತಾ ಸರ್? ಅದು SP ಅವರು ತಗೊಂತಾರ ಸರ್ ಇದನ್ನ?
ಸರ್ ಈಗ ಹೈಕೋರ್ಟ್, ಇದು ಸುಪ್ರೀಂ ಕೋರ್ಟಿಗೆ ಹೋಗೈತಲ್ಲ ಸರ್ ಕೇಸ್ ಇದು. ಸುಪ್ರೀಂ ಕೋರ್ಟ್ ಹತ್ರನೇ ನಾನು ಕಳೆ ಬರ ಹೂಣ್ಸ್ ಹಾಕಿರೋದನ್ನೆಲ್ಲ ನಾನು ತೆಗೆದಿದ್ದೀನಿ ಅಂತೇಳಿ ಅದು ಛಾಯಾಚಿತ್ರ ಸಮೇತ ಪ್ರಿಂಟ್ ತಗೊಂಡು ಹೋಗಿದ್ದಾನ ಸರ್.
ಹಾ,
ಎಲ್ಲ ಸಾಕ್ಷಿ ಒಪ್ಕೊಂಡಿದ್ದಾನಲ್ಲ ಅವ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಆತ.
ನೋಡಿದ್ರ ನೋಡಿದ್ರ ಸತ್ಯ ಹೊರಗಡೆ ಬರ್ತಾ ಇದೆ ನೋಡಿದ್ರ. ಹ್ಮ್.
ಹ್ಮ್ ಹ್ಮ್ ಅಲ್ಲೇ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಈಗ ಯಾಕಂದ್ರೆ ಸರ್, ನಿಮ್ ಕೈ ಕೆಳಗೆ ನಿಮ್ಮ ಮಕ್ಕಳನ್ನೋ ಇಲ್ಲ ಯಾರೋ ಒಬ್ಬ ಕೆಲಸದಾಳಿದೆ ಅಂದ್ರೆ ನೀವ್ ಹೇಳಿದ ಕೆಲಸ ನಾನೇ ಇದೀನಿ ಅನ್ಕೊಳ್ಳಿ ಸರ್, ನಾನು ಕೆಲಸ ಮಾಡ್ಲೇಬೇಕಲ್ವಾ?
ಹಾ, ಹೌದು ಹೌದು ಹೌದು.
ಮತ್ ಅಂತ ವ್ಯಕ್ತಿನೇ ಅವನಿಗೆ ಪಾಪ ಪ್ರಜ್ಞೆಯಿಂದ ಅವ್ನು ಬಂದು ಸ್ವಂತ ಒಪ್ಕೊಂಡಿರೋದು. ಅವನಿಗೆ ಬಲವಂತ ಯಾರು ಮಾಡಿಲ್ಲ ಸರ್. ಬನ್ನಿ ಹೇಳಿ ಅಂತಂದು ಯಾರು ಸಾಕ್ಷಿ ಕರಿತಾ ಇಲ್ಲ, ಅವರಾಗೆ ಅವ್ರು ಬರ್ತಾ ಇದ್ದಾರೆ ಸರ್, ಈ ತರ ಅನ್ಯಾಯ ಆಗಿದೆ ಅಲ್ಲ ಅಂತ ಹೇಳಿ ಅವ್ರ ಪಾಪ ಪ್ರಜ್ಞೆಯಿಂದ ಬರ್ತಕ್ಕಂಥದ್ದು.
ಹ್ಮ್.
ಅದನ್ನ ಕೋರ್ಟ್ ಕೂಡ ಅಕ್ಸೆಪ್ಟ್ ಮಾಡಿದೆ. ನೀವು ಎಲ್ಲಿ ತಗೊಂಡು ಹೋಗ್ತಾರ ಗೊತ್ತಿಲ್ಲ ಸರ್.
ಹಾ ಹಾ
ನಮ್ ಈಗ ಸ್ವಲ್ಪ ದಯವಿಟ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಇದು ಇವರು ಗೃಹ ಮಂತ್ರಿಗಳು ಸ್ವಲ್ಪ ಸಹಕರಿಸಬೇಕಾಗಿ ತಮ್ಮಲ್ಲಿ ಈ ವಿಡಿಯೋ ಕೇಳಿಸ್ಕೊಂಡಾದ್ಮೇಲೆ ಒಂದ್ ಸ್ವಲ್ಪ ಸಹಕರಿಸ್ಬೇಕಂತ ಒಂದು ಮನವಿ ಸರ್ ಅವ್ರಿಗೆ.
ಹಾ. ಇಲ್ಲ ಸರ್, ಇಲ್ಲಿ ಏನು ಅಂತಂದ್ರೆ ನೋಡಿ ಸರ್, ಇಲ್ಲಿ ಒಂದ್ ಮಾತು ಹೇಳ್ತೀನಿ ಸರ್, ಇದು ಕರ್ಮ ಅನ್ನೋದು ಒಂದ್ ವಿಚಾರ ಹೇಳ್ತೀನಿ.
ಹ್ಞೂ ಸರ್.
What goes around comes around ಅಂತ. ನೀವು ಇದರಿಂದ ಯಾರು ತಪ್ಸ್ಕೊಳಕ್ ಆಗೋದಿಲ್ಲ.
ಹ್ಞೂ ಸರ್.
ಪರಮೇಶ್ವರ ಅಲ್ಲ, ಈಶ್ವರ ಅಲ್ಲ, ಇನ್ನೊಬ್ಬ ರಾಜರಾಜೇಶ್ವರ ಅಲ್ಲ. ನಾನು ಹೇಳ್ತೀನಿ ನೋಡಿ, ಅವೆಲ್ಲ ಈಗ ಏನಂತಂದ್ರೆ ಈಗ ನಿಮ್ಮಲ್ಲಿ ಒಂದ್ ಕೆಲವು ರೆಸ್ಪಾನ್ಸಿಬಿಲಿಟಿ ಏನೋ ಪರಮಾತ್ಮನ ಕಡೆಯಿಂದ ನಿಮ್ಗೆ ಬಂದಿದೆ ಅಂತಂದ್ರೆ ಅದನ್ನ ಸರಿಯಾಗಿ ಅಚ್ಚುಕಟ್ಟಾಗಿ ಮಾಡ್ಬೇಕು, ಗೊತ್ತಾಯ್ತಾ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹೌದು ಸರ್, ಹೌದು ಹೌದು.
ಇವೆಲ್ಲ ಮಾಡ್ಲಿಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ ನಿಮಗೆ ತಿರ್ಕೊಂಡ್ಬಿಡ್ತದ ಅದು.
ಹ್ಞೂ ಹೌದು ಸರ್, ಹೌದು, ಸತ್ಯ ಸರ್ ಇದು.
<laughs> ಅದು ಬಹಳ ಕಷ್ಟ ಇದೆ. ಯಾಕೆಂತಂದ್ರೆ ಅವರು ಹೆಣ್ಮಕ್ಳ ಜೊತೆ ಬೆಳ್ದಿರ್ತಾರೆ, ಅರ್ಥ ಆಯ್ತಾ?
ಹೌದು ಸರ್, ಹೌದು ಹೌದು.
ಎಲ್ಲ ಸರಿಯಾಗಿ ಏನು ಸರಿ ಜನರ ವಿರೋಧವಾಗಿ ಏನಾದ್ರು ಯಾವ್ದೇ ಸರ್ಕಾರ ಆಗ್ಲಿ ಯಾವ್ದೇ ವ್ಯಕ್ತಿ ಆಗ್ಲಿ ಜನರ ವಿರೋಧವಾಗಿ ನಡೆದ್ರೆ ಅದು ಅವ್ರಿಗೆ ತಿರುಗುವಂತ ಒಂದು ಸಾಧ್ಯತೆ ತುಂಬಾ ಇರ್ತದೆ, ಗೊತ್ತಾಯ್ತಾ?
ಹ್ಞೂ ಸರ್. ನೋಡಿ ಅಲ್ಲ ನೋಡಿ ಸರ್, ಈಗ ಇಡೀ ನಮ್ಮ ದೇಶದ ಜನತೆಗೆ ಗೊತ್ತಾಗ್ತಿದೆ ಸರ್, ಸಾಕ್ಷಿ ಇದ್ಮೇಲೆ ಸಮೇತ ಇವರು ಕೋರ್ಟ್ಗೆಲ್ಲ ಪ್ರೊಡ್ಯೂಸ್ ಮಾಡಿ ನ್ಯಾಯ ಕೊಡ್ಸಕ್ ಆಗಿಲ್ಲ ಅಂದ್ರೆ ಇಂಥ ಸರ್ಕಾರ ಬೇಕಂತ ಕೂಡ ಯೋಚನೆ ಮಾಡ್ತಾರೆ.
ಹಾ. ಹ್ಮ್
ದಯವಿಟ್ಟು ಒಟ್ಟಿನ ಸರ್ಕಾರದವ್ರ ಸಮೇತ ಇದರಲ್ಲಿ ಯಾವ್ದು ಆಕ್ಷೇಪ ಮಾಡದೆ ಕರೆಕ್ಟ್ ಆಗಿ ಏನ್ ಬರುತ್ತೋ ಆ ಪ್ರೊಸೀಜರ್ ಪ್ರಕಾರ ಫಾಲೋ ಆಗ್ಬೇಕಂತೇಳಿ ತಮ್ಮಲ್ಲಿ ಮನವಿ ಸರ್.
ಹ್ಮ್ ಹ್ಮ್. ಇಲ್ಲ ಸರ್, ಆಮೇಲೆ ಕೆಲವು ವಿಚಾರಗಳನ್ನ ತಿಳ್ಕೊಂಡೆ ಸರ್ ನಾನು ವಿಡಿಯೋಸ್ ನೋಡ್ತಾ ನೋಡ್ತಾ.
ಹ್ಞೂ ಸರ್.
Not only ಇದು ಬರೀ ರೇಪು ಮತ್ತೆ ಇದು ಮರ್ಡರ್ಗಳ ಬಗ್ಗೆ ಅಲ್ಲ ಸೊ ಜಾಗನೂ ಕೂಡ ಕಬಳಿಸ್ಕೊಂತ ಇದ್ದಾರೆ ಅಂತ ವಿಚಾರ ಗೊತ್ತಾಯ್ತು. ನಿಜಾನ ಸರ್ ಅದೆಲ್ಲ?
ಹೌದು ಸರ್. ಹ್ಞೂ ಸರ್, ಎಲ್ಲ ನಿಜ ಸರ್, ಅದು ದಾಖಲಾತಿ ಸಮೇತ.
ಸೊ ಇದೆಲ್ಲ ನಾವು ಇದನ್ನೆಲ್ಲ ನಾವು ಕನ್ಕ್ಲೂಡ್ ಮಾಡಿ ನೋಡಿದ್ರೆ, ಇದನ್ನೆಲ್ಲ ನಾವು ಪೂರ್ತಿ ಒಂದು ತಾಳೆ ಹಾಕಿ ನೋಡಿದ್ರೆ ಸರ್, ಇಲ್ಲಿ ಬಹಳ ಬಹಳ ಕಚ್ಚಡ ದರಿದ್ರ ಹಲಾಲ್ ಕೋರ್ಗಳು ಅಲ್ಲಿ ಇದಾರೆ ಅನ್ನೋದು ಬಹಳ ಖಾತ್ರಿ ಆಗುತ್ತೆ.
ಹ್ಞೂ ಹ್ಞೂ ಸರ್.
ಇದು ಗೊತ್ತಿದ್ದು ಕೂಡ ಸುಮ್ನೆ ಕೈ ಕಟ್ಕೊಂಡ್ ಕೂತಿದಾರಾ ಅಥವಾ ಬೇಕು ಅಂತನಾ, ಅಥವಾ ಏನಾದ್ರೂ ಹೋಗ್ತಾ ಇದ್ಯಾ, ತಿಂಗಳು ತಿಂಗಳು ಸರಿಯಾಗಿ ಹೋಗ್ತಾ ಇದ್ಯಾ ಏನು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್. ಬಟ್ ಏನೇ ಆಗ್ಲಿ, ಇದರಿಂದ ಏನೇ ಒಂದು ಅಡ್ವಾಂಟೇಜ್ ತಗೊಂತಾ ಇದಾರಲ್ಲ ಕೆಲವು ಕಿತ್ತೋದ್ ನನ್ ಮಕ್ಳು, ಅವ್ರಿಗೆಲ್ಲರಿಗೂ ಒಂದಲ್ಲ ಒಂದು ರೀತಿಲಿ ಬೇರೆ ರೀತಿಲಿ ಆಗ್ಬಿಡುತ್ತೆ.
ಹ್ಮ್ ಹ್ಞೂ ಸರ್. ಹಾಂ.
ಈಗ ಏನ್ ಅಪಘಾತ ಅಂತಾರೆ ನೋಡಿ, ಆಕ್ಸಿಡೆಂಟ್ಸ್ಗಳು, ಈ ಒಂದು ಈಗ ಹೋಗ್ತಾ ಇರ್ತಾರೆ, ಸರಿ ನಡ್ಕೊಂಡು ಹೋಗ್ತಾ ಇರ್ತಾರೋ ಅಥವಾ ಇನ್ನೊಂದು ಇದಕ್ಕಿದ್ದಂಗೆ ಬಿದ್ದೋಗ್ಬಿಡೋದು, ಇದಕ್ಕಿದ್ದಂಗೆ ಸತ್ತೋಗ್ಬಿಡೋದು,
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಇವೆಲ್ಲ ಇಂತಹ ಸಾವುಗಳು ಏನಕ್ಕೆ ಗೊತ್ತಾಗ ಇಂಥವ್ರಿಗೆ ಆಗೋದು ಸರ್ ಇವೆಲ್ಲ, ನಿಮ್ಗೆ ಗೊತ್ತಿಲ್ಲ.
ಹೌದು ಸರ್. ಹೌದು ಹೌದು.
ಇದೇನ್ ತಮಾಷೆ ಅಲ್ಲ ಸರ್. ಈಗ ನೋಡಿ, ಈಗ ನಾನ್ ನಿಮಗ್ ಫೇಸ್ ಮಾಡಕ್ಕಾಗಲ್ಲ, ನಿಮ್ಮ ಹತ್ರ ಏನೋ ಒಂದು ಬೃಹದಾಕಾರವಾದಂತ ಶಕ್ತಿ ಇರುತ್ತೆ, ಸರಿ ಆಯ್ತು, ನೀವೇನೋ ಒಂದ್ ಮೋಸ ಮಾಡಿರ್ತೀರಾ, ನಿಮ್ಮ ಅಂತ್ಯ ಏನೋ ದೊಡ್ಡ
ಹೌದು ಸರ್. ಹ್ಞೂ ಸರ್. ಹೌದು ಹೌದು. ಹ್ಞೂ ಸರ್. ಹ್ಞೂ.
ಇದು ಏನಂತಾರೆ, ಬಹಳ ಸ್ಮೂತ್ ಆಗಿ ಆಗೋದಿಲ್ಲ ನಿಮ್ಮ ಅಂತ್ಯ.
ಹೌದು ಸರ್. ಹೌದು ಹೌದು ಹೌದು.
ಏನ್ ಬೇಕಾದ್ರೂ ಅಟ್ಯಾಕ್ ಆಗ್ಬಿಡುತ್ತೆ. ನಿಮ್ಮ ಇಲ್ಲಿ ಸಲ ದೊಡ್ಡ ದೊಡ್ಡ ರೋಗಗಳು ಬಂದ್ಬಿಡ್ತವೆ.
ಹೌದು ಸರ್. ಹೌದು. ಮುಲಾಜಿಲ್ಲ ಸರ್. ಮೊನ್ನೆ ಅದೇ ಬೆಂಗಳೂರು ಒಬ್ಬ ಹೇಳ್ದೆ ಸರ್, ನಿನ್ನೆ ಹೇಳ್ದೆ, ಅವರು ಕುಷ್ಠರೋಗ ಬಂದು ಇದು ಯಾವುದು ಆ ಫಿಲಮ್ ಅಲ್ಲಿ ಹೆಂಗ್ ಸಾಯ್ತಾನೋ ಅದೇ ತರನೇ ಆಗುತ್ತೆ ಅಂತ.
ಹಾ, ನೋಡಿದ್ರಾ?
ಇಷ್ಟು ಜನದ ಶಾಪ್ದಲ್ಲಿ ಒಬ್ರದ್ದಾದ್ರು ತಟ್ಟುತ್ತಲ್ಲ ಸರ್.
ಸರ್ ಖಂಡಿತ ನೋಡಿ, ನಾನು ಅವತ್ತು 2013 ಹೇಳಿದ್ನಲ್ಲ ನಿಮ್ಗೆ ಕೇಸು, ನಾನು ನಮ್ಮ ಹುಡುಗಿ ನಾವು ಗಾಡೀಲಿ ಹೋಗ್ತಾ ಇದೀವಲ್ಲ, ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದೀವಿ, ನಿಮ್ಗೆ ಗೊತ್ತಿಲ್ಲ, ಎರಡು ಆಕ್ಸಿಡೆಂಟ್ಗಳನ್ನ ನೋಡಿದೆ ನಾನು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ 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 ಹ್ಞೂ
ಎರಡು ಆಕ್ಸಿಡೆಂಟ್ಗಳನ್ನ ನೋಡಿದೆ. ಒಂದು ಜೀಪು ಮರಕ್ಕೆ ಗುದ್ದಿರೋದು, ಆಮೇಲೆ ಒಂದು ಯಾವ್ದೋ ಒಂದು ಕಾರು ಡಿವೈಡರ್ ಇಂದ ಹಾರ್ಬಿಟ್ಟಿರೋದು.
ಹ್ಞೂ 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 ಹ್ಞೂ
ಒಂದೇ ಸಲಿ, ಒಂದೇ ಒಂದು 5-5 ಕಿಲೋಮೀಟರ್ಗೆ ಎರಡೆರಡು ನೋಡಿದೆ. ರಾತ್ರಿ ನಾವು ಬಿಡಿ.
ಹ್ಞೂ ಹ್ಞೂ
ಏನಕ್ಕೆ ಇದೆಲ್ಲ ಏನಕ್ಕಾಗುತ್ತೆ ಸರ್?
ಹ್ಞೂ.
ಏನಕ್ಕಾಗುತ್ತೆ ಅನ್ಕೊಂಡಿದ್ದೀರಾ? ಇದೆಲ್ಲ ಇಂಥ ಆಟಗಳು, ಇಂಥ ನಾಟಕಗಳು ಮಾಡ್ಕೊಂಡ್ ಬಂದಿರೋರ್ಗೆ ಆಗೋದಿದು.
ಕೆಲವು. ಹ್ಞೂ.
ಬೇಕಾದ್ರೆ ಹೋಗಿ ಅವನು ಅವ್ರು ಸತ್ತಿರೋರ್ನ ಯಾರಾದ್ರೂ ಒಬ್ರು ತಲಾಶ್ ಮಾಡಿ, ಅವನು ಸರಿ ಇರೋದಿಲ್ಲ, ಅವನು ಸರಿ ಇರೋದಿಲ್ಲ, ಅವನು ಏನೋ ಒಂದ್ ಮಾಡಬಾರ್ದು ಮಾಡಿರ್ತಾನೆ.
ಹೌದು. ಹ್ಞೂ ಹ್ಞೂ ಹ್ಞೂ. ಹೌದು ಸರ್. ಹೌದು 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 ಸರ್, ಸತ್ಯ ಇದೆ. ಹ್ಞೂ ಸರ್.
ಸರ್, ನಾನು ದೇವ್ರನ್ನ ನಂಬಿ ಅದನ್ನ ನಂಬಿ ಅಂತ ಹೇಳ್ತಾ ಇಲ್ಲ ಸರ್.
ಹ್ಞೂ.
ಈ ಕರ್ಮ ಅನ್ನೋದಿದೆ ನೋಡಿ, ಬಹಳ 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 ಡೇಂಜರಸ್ ಸರ್ ಇದು. ತಮಾಷೆ ಅಲ್ಲ.
ಆಯ್ತು. ನೋಡಿ ಸರ್.
ಈಗ ಒಬ್ರಿಗೆ ನೀವು ತಮಾಷೆಗೆ ಒಬ್ರಿಗೆ ಆಡ್ಕೊಂಡ್ರು ಕೂಡ ಅದು ನಿಮ್ಗೆ ಬಹಳ ಒಂದು 10 ಸಲಿ, 10ರಿಂದ 15 ಸಲಿ ಟೈಮ್ಸ್ ನಿಮ್ಗೆ ಅವಮಾನ ಮಾಡ್ತದೆ.
ಬರ್ತದೆ ಸರ್, ಬರ್ತದೆ ಬರ್ತದೆ. ಹ್ಞೂ.
ತುಂಬಾ thanks sir, ನಿಮ್ ಜೊತೆ ಮಾತಾಡಿ ಖುಷಿ ಆಯ್ತು.
ಹ್ಞೂ, ಸರಿ ಸರ್, ಸರಿ ಸರ್. ಇದು ಯೂಟ್ಯೂಬಲ್ಲಿ ಹಾಕ್ತೀನಿ ಸರ್, ನಾಳೆನ ಹಾಕ್ತೀನಿ, ಇವತ್ತಾದರೂ ಹಾಕ್ತೀನಿ ಸರ್ ನಾನು.
ಹಾಕಿ, ನಿಮ್ ಸಮಯ ತಗೊಂಡ್ ನೀವು ಹಾಕಿ. ಏನಿಲ್ಲ, ಇದರಿಂದ ನಮ್ಗೆ ಜನರಿಗೆ ಒಳ್ಳೇದಾಗ್ಬೇಕಷ್ಟೇ, ಎದ್ರುಕೋಬಾರ್ದು.
ಹ್ಞೂ
ಏನ್ ಧರ್ಮಸ್ಥಳ ಅಂತಂದ್ರೆ ಏನ್ ದೊಡ್ಡ ಕಪಾಲಿ, ಕಪಾಲಿ ಇರ್ತಕ್ಕ ಕಪಾಲಿ ಅಂತ ಒಬ್ಬ ಯಾವ್ದೋ ನಮ್ಮ ಅಜ್ಜಿ ಸ್ಟೋರಿ ಹೇಳ್ತಾ ಇದ್ಲು ಒಂದು ಮಲ್ಕೋಬೇಕಾದ್ರೆ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಆ ರೀತಿ ಎಲ್ಲ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಒಂದು ಸಾಧಾರಣವಾದಂತ ಹಳ್ಳಿ, ಒಂದು ಊರು.
ಏನಿಲ್ಲ ಸರ್. ಹೌದು ಸರ್. ಹೌದು ಹೌದು. ಹ್ಞೂ ಸರ್.
ಏನು ಅಂತಂದ್ರೆ ಒಂದು ಕಿತ್ತೋಗಿರ್ತಕ್ಕಂಥ ಹಲಾಲ್ ಕೋರ್ ಜನಗಳು ಒಗ್ಗಟ್ಟಿನಿಂದ ಸೇರಿ ಅಲ್ಲೊಂದು ಏನೋ ಒಂದು ಒಗ್ಗಟ್ಟಿನಿಂದ ಏನೇನೋ ಮಾಡಬಾರ್ದು ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಅವ್ರಿಗೆ ಖಂಡಿತ ಯಾವ್ದಾದ್ರು ಒಂದು ಹಾಗೆ ಆಗುತ್ತೆ ಸರ್, ಖಂಡಿತ ಅವರು ಖಂಡಿತ
ಅವ್ರ ವಿರುದ್ಧ ಅದೇ ಅದೇ ಸರ್, ನಾವೀಗ ಅಲ್ಲಿರ್ತಕ್ಕಂಥ ದೇವಸ್ಥಾನದ ಮೇಲೆ ನಮ್ದಲ್ಲ ಅಪವಾದ, ಅಲ್ಲಿರ್ತಕ್ಕಂಥ ಊರ್ ಮೇಲೆಲ್ಲ, ಅಲ್ಲಿ ನಡೀತಕ್ಕಂಥ ಘಟನೆ ಏನ್ ಮಾಡ್ತಿದಾರೋ ಅವ್ರ ಮೇಲೆ ನಮ್ದು ವಿರುದ್ಧವಾಗಿ ಮಾಡ್ತಕ್ಕಂಥದ್ದು, ಹೌದಲ್ವ ಸರ್?
ಸರ್, ನಾವ್ ಯಾಕೆ ಸರ್ ದೇವಸ್ಥಾನದ ಬಗ್ಗೆ ಮಾತಾಡೋಣ? ನಾನೇನಾದ್ರೂ ಒಂದು ಮೆನ್ಷನ್ ಮಾಡಿದ್ನ ಸರ್ ದೇವಸ್ಥಾನದ ಬಗ್ಗೆ?
ಇಲ್ಲ ಸರ್, ನಾನು ಮಾಡಿಲ್ಲ, ನೀವು ಮಾಡಿಲ್ಲ. ಅಂದ್ರೆ ಆ ದೇವಸ್ಥಾನಕ್ಕೆ ಒಂದು ಕೆಟ್ಟ ಹೆಸರು ತರ್ತಕ್ಕಂಥದ್ದು ಅವರು, ನಾವಲ್ಲ.
ಇಲ್ಲ ಸರ್, ಅದರಿಂದಾನೇ ಅವರು ಸಂಪಾದನೆ ಮಾಡ್ಕೊಂಡು ಅದರಿಂದಾನೇ ಬದುಕ್ತಾ ಇದಾರೆ. ಅದಕ್ಕೆ ಏನಾದ್ರೂ ಈ ಚ್ಯುತಿ ಇದಾಗುತ್ತೆ ಅಂತ ಅನ್ಬಿಟ್ಟು ಇವೆಲ್ಲ ನಾಟಕಗಳು ಸರ್, ಇವೆಲ್ಲ ಅಷ್ಟೇ.
ಹೌದೌದು,
ಇವೆಲ್ಲ ಬಹಳ ದೊಡ್ಡ ನಾಟಕಗಳು. ಬರುತ್ತೆ, ಎಲ್ಲಾರ ಹೆಸರು ಹೊರಗಡೆ ಬರ್ಬೇಕು, ನಾನು ಅದನ್ನ ನೋಡ್ಬೇಕು, ಅದನ್ನ ಮಾತ್ರ ನಾನು ಕಾಯ್ತಾ ಇದ್ದೀನಿ ಅಷ್ಟೇ. Okay sir, thank you.
Thank you sir, thank you sir, thank you, thank you.
Thank you sir.